ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಹಳೆ ಮೈಸೂರು ಕಡೆಗಿಂತ ನೀವು ಆ, ಕರಾವಳಿಯಲ್ಲಿ ನೀವು ಕಾನೂನು ಏನ್ ಹೇಳ್ತತೆ, ಹತ್ತು ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂನು ಅಂತ. ನೀವೇನ್ ಮಾಡ್ತೀರಾ? ಕೋಲ ಎಷ್ಟು ಗಂಟೆಗೆ ನಡೆಸ್ತೀರಾ ನೀವು? ತಾ- ಹಾ, ತಾವು ಅಲ್ಲ, ಹಾ, ಸ್- ತಾವು ಸ್ಪೀಕರ್ ಆಗಿ ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ, ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ. ಅದು ಶುರುವಾಗದೆ ರಾತ್ರಿ ಹತ್ತು ಗಂಟೆಗೆ. ನಾನು ಒಂದ್ಸರಿ ಹೋಗಿದ್ದೆ. ಅದೇ ಕೆಲಸನ ಹೋಗ್ತೀರಾ? ಏ ಒಂದ್ ನಿಮಿಷ. ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ ಮಂಗಳೂರು, ಉಡುಪಿ ಈ ಭಾಗದಲ್ಲಿ, ಕ- ಕರಾವಳಿ ಭಾಗದಲ್ಲಿ ಈ ತರದ ಸಂಪ್ರದಾಯ ಬಂದ್ಬಿಟ್ಟಿದೆ.
ಈಗ ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು ಜಿಲ್ಲೆ ಹಲವಾರು ಧಾರ್ಮಿಕ ಕ್ಷೇತ್ರಗಳಿದ್ದಂತೂ ತಮ್ಗೆ ಗೊತ್ತಿದೆ. ಇದರಲ್ಲಿ ಯಕ್ಷಗಾನ ಇರಬಹುದು, ಕೋಲ, ನೇಮೋತ್ಸವ, ಜಾತ್ರೋತ್ಸವ, ಬ್ರಹ್ಮಕಲಶೋತ್ಸವ, ರಥೋತ್ಸವ ಈ ರೀತಿಯ ಕಾರ್ಯಕ್ರಮಗಳು ನಡೀತದೆ.
ಎಲ್ಲ ಕಾರ್ಯಕ್ರಮ
ಅದರ ಅದರ ಒಟ್ಟಿಗೆ ಸಾರ್ವಜನಿಕವಾಗಿ ಕೃಷ್ಣ ಜನ್ಮಾಷ್ಟಮಿ, ನವರಾತ್ರಿ, ಸಾರ್ವಜನಿಕ ಗಣೇಶೋತ್ಸವ, ಅದೇ ರೀತಿ ಆ, ಶಾರದಾ ಮಹೋತ್ಸವ ಮತ್ತು ಹುಲಿವೇಷದಂತ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಈಗ ನಿನ್ನೆ ಎಲ್ಲ ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ನಡೆದಂತ ಸಂದರ್ಭದಲ್ಲಿ ಬೆಳಗಿನ ಬೆಳಗಿನ ಅವ- ಅವಧಿಯಲ್ಲಿ, ದಿನದ ಬೆಳಿಗ್ಗೆಯಲ್ಲಿ ಸಾಯಂಕಾಲ ಸಾಯಂಕಾಲ ಆರು ಆರೂವರೆ ಗಂಟೆ ಹೊತ್ತಿಗೆ ಬೇರೆ ಬೇರೆ ಕಡೆಗಳಲ್ಲಿ ಸಾರ್ವಜನಿಕವಾಗಿ ಹಿಂದೂ ಧರ್ಮದ ನಮ್ಮ ಆ, ಏನು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮತ್ತು ಮೊಸರು ಕುಡಿಕೆ ಕಾರ್ಯಕ್ರಮ ನಡೀತಾ ಇತ್ತು. ಆವಾಗ ಅಲ್ಲಿ ಪೊಲೀಸ್ ಇಲಾಖೆ ಬಂದು ಸೌಂಡ್ ಸಿಸ್ಟಮ್ ಅನ್ನ ಆ ವೇದಿಕೆಯಿಂದ ಪಡ್ಕೊಂಡು ಹೋಗಿದ್ದಾರೆ. ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಹಜವಾಗಿ ರಸಮಂಜರಿ ಇರಬಹುದು, ಆರ್ಕೆಸ್ಟ್ರಾ ಇರಬಹುದು, ಆ, ಕೃಷ್ಣ ವೇಷ ಸ್ಪರ್ಧೆ, ಭರತನಾಟ್ಯ, ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ತಮ್ಗೆ ಗೊತ್ತೇ ಇದೆ. ಇದರಿಂದ ಅಲ್ಲಿ ಇರುವಂತ ಸೌಂಡ್ ಐವತ್ತು ನಲವತ್ತು ಡೆಸಿಬಲ್ಕಿಂತ ಜಾಸ್ತಿ ಸೌಂಡ್ ಹಾಕಿದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆ ಸೌಂಡ್ ಅನ್ನು ಸೀಸ್ ಮಾಡುವುದು, ಮತ್ತೆ ಆ ಆಯೋಜಕರ ಮೇಲೆ ಮತ್ತು ಸೌಂಡ್ ಸಿಸ್ಟಮ್ನ ಮಾಲಕರ ಮೇಲೆ ಕೇಸ್ ಹಾಕುವಂತ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ಭಾಗ ಆದ್ರೆ, ಎರಡನೇ ಭಾಗ ಏನು ಅಂತ ಕೇಳಿದ್ರೆ, ರಾತ್ರಿ ಹತ್ತುವರೆ ಗಂಟೆ ನಂತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡಬಾರ್ದು. ಪೊಲೀಸ್ ಇಲಾಖೆ ಬಂದು ಮೊಸರು ಕುಡಿಕೆಯ ಆ ಏನು ಕಟ್ಟಿದಂತ ಆ, ಮಡಕೆ ಇದೆ, ಕರ ಅಂತ ಹೇಳ್ತೀವಿ, ಅದನ್ನು ಒಡಿಲಿಕ್ಕೆ ಹೋದಾಗ ಹತ್ತುವರೆ ಹನ್ನೊಂದಾಯ್ತು ನಿಲ್ಲಿಸಿ ಮರುದಿನ ಮಾಡಿ ಅಂತ ಹೇಳುವ ರೀತಿಯಲ್ಲಿ ಹೇಳ್ತಾರೆ. ಈ ಕರ ಇದಕ್ಕೆ ಅವರು ಕೇಳಿದ್ರೆ ಕೋರ್ಟ್ ಆದೇಶ, ಸರ್ಕಾರದ ಆದೇಶ ಅಂತ ಹೇಳ್ತಾರೆ. ನಮ್ಮ ಸರ್ಕಾರ ಇರುವಾಗ ಕೂಡ ಈ ಕೋರ್ಟ್ ಆದೇಶ ಇತ್ತು, ಆವಾಗ ಈ ರೀತಿ ಯಾವುದೇ ತೊಂದರೆಗಳಾಗಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸರ್ಕಾರ, ಕಾನೂನು ಏನೇ ಇರಬಹುದು, ಧಾರ್ಮಿಕ ನಂಬಿಕೆ, ನಮ್ಮ ಕಾರ್ಯಕ್ರಮಗಳು ಸರಿಯಾಗಿ ತೊಂದರೆ ಆಗದಾಗಿತ್ತು.
ಓಕೆ.
ಇನ್ನು ಮುಂದೆ ಸಾರ್ವಜನಿಕ ಗಣೇಶೋತ್ಸವ ನಡೀಲಿಕ್ಕಿದೆ, ನವರಾತ್ರಿ ನಡೀಲಿಕ್ಕಿದೆ, ಇದಕ್ಕೆ ಯಾವುದಕ್ಕೂ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕಾದಂತ ಜವಾಬ್ದಾರಿ ಸರ್ಕಾರದ್ದು. ಇದಕ್ಕೆ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷವೇ ನೇರವಾಗಿ ಕಾರಣ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಏನ್ ಪ್ರತಿಪಕ್ಷ
ಪಕ್ಷ ಗಿಕ್ಷ ತಗೊಳ್ಬೇಡಿ, ಇನ್ನ
ಎಲ್ಲರ ಮಾತು ಏನಿದು?
ಮಾನ್ಯ ಅಧ್ಯಕ್ಷರೇ,
ಉತ್ತರ ಕೊಡು.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಪಕ್ಷ ಇಲ್ಲ ಬಿಡಪ್ಪ.
ಯಾವುದೇ ಪಕ್ಷ ಅಥವಾ ಸರ್ಕಾರ ಹೊಣೆಯಲ್ಲ.
ಪಕ್ಷ ಗಿಕ್ಷ ತಗೋಬೇಡಪ್ಪ.
ಸಾರ್ವಜನಿಕ ಕಾರ್ಯಕ್ರಮ ಮಾತಾಡು.
ಗೋಪಾಲ್ ಕೃಷ್ಣ ಬೇಲೂರ್.
ನಮ್ಮ ಸರ್ಕಾರ ಆಗಿಲ್ಲ.
ಸರ್ಕಾರದ ಬಗ್ಗೆ ಮಾತಾಡು, ನೀ ಯಾಕೆ ಪಕ್ಷದ ಬಗ್ಗೆ ಮಾತಾಡ್ತೀಯ?
ಬೇರೆ ಗೋಪಾಲಕೃಷ್ಣ ಅವರೇ, ಬೇಲೂರ್
ಜವಾಬ್ದಾರಿ ಇದೆ.
ಅಲ್ಲ ಅಲ್ಲ ಅಧ್ಯಕ್ಷರೇ, ಆಯ್ತು, ಅಲ್ಲ ಜವಾಬ್ದಾರಿ
ಅವ್ರು ಉತ್ತರ ಕೊಡ್ತಾರೆ, ಮಂದಿ ಉತ್ತರ ಕೊಡ್ತಾರೆ.
ಅಧಿಕಾರ ಇದೆಯಾ?
ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ಎನ್ನ ಹಂಡು ನನ್ನ ಪರಿಚಯ
ಅಧಿಕಾರ ಮಾಡಿ.
ಜವಾಬ್ದಾರಿ ನಾವ್ ಏನ್ ಬೇಕಾದ್ರೂ ಕೊಡ್ತೀವಿ, ಸರ್ಕಾರ ಬಗ್ಗೆ ಮಾತಾಡೋ.
ಅಧಿಕಾರ ನಿಮ್ಗೆ ಕೊಟ್ಟಿದ್ದಾರೆ.
ಅಧಿಕಾರಿಗಳ ಹತ್ರ ನಾವೇನ್ ಮಾತಾಡ್ಲಿಕ್ಕೆ ಆಗುತ್ತೆ?
ಏ ನಮ್ ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ ನೀವು.
ಸರ್ಕಾರ ಕೇಳ್ಬೋದು.
ನೋ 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 ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ.
ಅಧ್ಯಕ್ಷರೇ, ಅಧಿಕಾರಿ ಹತ್ರ ಮಾತಾಡಿದ್ರೆ ಅವ್ರದೇ ಆದ ಭಾಷೆನಲ್ಲಿ ಅವ್ರು ಮಾತಾಡ್ತಾರೆ.
ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ದಯವಿಟ್ಟು ಸರ್ಕಾರವನ್ನ, ನಮ್ಮ ಭಾವನೆಗಳನ್ನ, ನಮ್ಮ ಸಂಸ್ಕೃತಿಗಳನ್ನ ಗೌರವಿಸುವಂತ ಕೆಲಸ ಆಗ್ಲಿ, ಅವಕಾಶವನ್ನು ಮಾಡಿಕೊಡುವಂತದ್ದಾಗ್ಲಿ ಅಂತ ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ.
ಯಾರು ಅವಕಾಶ ಕೊಡಲ್ಲ ಅಂದ್ರೆ ಯಾರು? ಇಷ್ಟೊತ್ತು ಗಂಟೆ ಅವ್ರು ಮಾತಾಡಿದ್ರು ಉತ್ತರ ಕೊಡೋದಕ್ಕೆ ನೀವು ಬಿಡ್ತಾ ಇಲ್ವಲ್ಲ.
ಸಚಿವರು ನೀವು ಮತ್ತೆ ಉತ್ತರ ಕೊಡಿ, ಅವರ
ಏಯ್, ನೀವು ಮಂಡ್ಯದವರೇ
ಕೊಡಿ ಅಂತ ಹೇಳಿದೀವಿ,
ಮಾತು ಕೇಳಿ ಮತ್ತೆ
ಉತ್ತರ ಕೊಡಕ್ಕೆ ಬಿಡಲ್ಲ ಅಂದ್ರೆ ನಾವೇನ್ ಹೇಳೋದು?
ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ನಮ್ ಕತೆ ಏನು?
ಕೊಡಿ.
ನೋಡಿ
ಅಲ್ಲಪ್ಪ,
ಇಲ್ಲ, ನೀವೇ ಉತ್ತರ ಕೊಡ್ತಾ ಇದ್ದೀರೋ ಗೊತ್ತಿಲ್ಲ.
ಸಚಿವರೇ,
ನಾವೇನ್ ಉತ್ತರ ಕೊಡ್ಲಿಲ್ಲ.
ಅಣ್ಣ ಸರ್,
ಗೋಪಾಲ್ ಕೃಷ್ಣ ಈಗ
ಇವ್ ಇವ್ರದೊಂದ್ ಚಟ,
ಮಂಗಳೂರು ಸೂಕ್ಷ್ಮ ಪ್ರದೇಶ,
ನೋಡಿ ಕೆಲ್
ಇವ್ರದೊಂದ್ ಚಟ. ಈ ಮಂಡ್ಯದವ್ರು ಒಬ್ರು ಇರ್ತಾರೆ, ಇನ್ನೊಬ್ಬ ಎದ್ದೋಗ್ತಾರೆ ಮಂಡ್ಯದು.
ಸ್ವಲ್ಪ ನೋಡ್ಬಿಟ್ಟು ಕೊಡ್ತಾರಂತ ಹೇಳ್ತಾರಪ್ಪ. ನಿಮ್ಗಿಲ್ಲ ಅಂತದ್ ಯಾರು ಹೇಳಿದ್ದಾರೆ?
ಗೋಪಾಲ್ ಈಗ ಹಾಗೆಲ್ಲ ಈಗ ಪ್ರಶ್ನೆ ಇಲ್ಲಿ ರಾಜಕೀಯವಾಗಿ ತರುವುದು ಬೇಡ.
ಈ ಚಟ ಇವ್ರದ್ದು ಸರ್. ಈ ಮಂಡ್ಯದವರೆಲ್ಲ ಅಷ್ಟೇ, ಒಟ್ಟಿಗೆ ಎದ್ದೋಳ್ಬಿಡ್ತಾರೆ.
ಅಧ್ಯಕ್ಷರೇ, ನಮ್ ಸರ್ಕಾರ ಇರುವಾಗ ಇದೇ ಸುಪ್ರೀಂ ಕೋರ್ಟ್ ಆದಿದ್ರು ಕೂಡ ರಾಜ್ಯದಲ್ಲಿ ಎಲ್ಲೂ ಈ ರೀತಿಯ ಘಟನೆ ಆಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲೂ ಈ ರೀತಿಯಲ್ಲಿ ಇಲ್ಲ, ಕೇವಲ ನಮ್ ಜಿಲ್ಲೆಗೆ ಯಾಕೆ ಈ ಅನ್ಯಾಯ?
ಸನ್ಮಾನ್ಯ
ಆಯ್ತು, ನೀವು ಬಿ ಪಿ
ಹಾಗಾಗಿ ಸರ್ಕಾರ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಆದ ಕಾರಣ ನೀವು ಅದನ್ನು ಸರಿಪಡಿಸಿಕೊಳ್ಬೇಕಾದಂತ ಜವಾಬ್ದಾರಿ
ಏ ಕಾಮತ್ರೆ, ರಾಜ್ಯದ ಎಲ್ಲಾ ಕಡೆ ಇದೆ. ಕಾಮ
ಸ್ಪೆಷಲ್ ಪ್ರಿವಿಲೇಜ್ ಇದೆಯಾ?
ಇದೆ.
ಅಧ್ಯಕ್ಷರೇ, ಇದು ರಾಜ್ಯದ ಎಲ್ಲಾ ಕಡೆನೂ ಇರ್ತಕ್ಕಂಥ ಕಾನೂನು ಇದು.
ಒಂದ್ ನಿಮಿಷ, ಒಂದ್ ನಿಮಿಷ. ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ,
ಬರೀ ನಿಮ್ಮ ದಕ್ಷಿಣ
ಸನ್ಮಾನ್ಯ
ಅದರಿಂದ ಆ ತರ
ಕನ್ನಡ ಜಿಲ್ಲೆಗೆ
ಅಧ್ಯಕ್ಷ
ಇರುತ್ತೆ.
ಮಾತ್ರ ಅಲ್ಲ, ಎಲ್ಲಾ ಕಡೆ ಜಾರಿ ಇದೆ.
ಅಲ್ಲ, ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ, ಅದಕ್ಕಾಗಿ
ಆಯ್ತು,
ಈಗ ಕಾಮತ್ ಗಲಾಟೆ ಮಾಡ್ತಾರೆ, ಅದಕ್ಕೆ ನಿಲ್ಲಿಸ್ತೀವಿ.
ಇದು ಶಾಂತಿ. ಶಾಂತಿ ಮಾಡಿ ಅವಾಗ ಎಲ್ಲ ಕೊಡ್ತಾರೆ. ಅಲ್ಲ ಅಧ್ಯಕ್ಷರೇ, ಶಾಂತಿ ಇದ್ರೆ ತಾನೇ ಅದು ಅವಕಾಶ
ಅಲ್ಲ, ಕಾಮತ್
ಯಾಕೆ ಮಾತಾಡ್ತೀರಿ
ಕೊಡೋದು.
ಕಾಮತ್ ಗಲಾಟೆ ಮಾಡೋದ್ರಿಂದ
ನೀವು?
ಅಲ್ಲ,
ಏನಾಗಿದೆ ನಿಮ್ಗೆ?
ನಿಲ್ಲಿಸ್ತೀವಿ.
ಇರೋ ವಿಚಾರ ಹೇಳ್ಬೇಕಲ್ಲ ಅಧ್ಯಕ್ಷರೇ.
ಯಾಕೆ ಮಾತಾಡ್ತೀರಿ? ನಾಯನ ಮೋಟಮ್ಮ ಅವರೇ, ನಾಯನ ಮೋಟಮ್ಮ ಅವರೇ, ಆಯ್ತು.
ಅಧ್ಯಕ್ಷರೇ
ನಾಯನ ಸಂಗಮೇಶ್, ನಿಮ್ಮ ಕ್ವಶನ್ ಅವರ್ ನೀವು ಬರ್ಲಿಲ್ಲ, ಈಗ ಮತ್ತೆ ಕೂತ್ಕೊಳ್ಳಿ.
dj ಸೆಟ್ ಕೇಳ್ತಾ ಇದ್ದೀರಾ ನೀವು, ಬೇರೆ ಏನೂ ಅಲ್ಲ.
ಆಯ್ತು ಆಯ್ತು ಸಂಗಮೇಶ್,
ಅಧ್ಯಕ್ಷರೇ, ಏ ಕೂತ್ಕೊಳ್ಳಪ್ಪ.
ಅದೇ ಸಭಾಧ್ಯಕ್ಷರೇ, ಅವ್ರು ಕೇಳ್ತಾ ಇರೋದು dj ಸೆಟ್ಟಿಗೆ ಪರ್ಮಿಷನ್
ಒಂದ್ ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್, ಪ್ರತಿಪಕ್ಷ ಒಂದ್
ಸನ್ಮಾನ್ಯ ಅಧ್ಯಕ್ಷರೇ,
ಹತ್ತು ಗಂಟೆ ಮೇಲೆ.
ಒಂದ್ ಸೆಕೆಂಡ್ ಮತ್ತೆ ಮುಂದೆ ಪ್ರತಿಪಕ್ಷ ಮಾತಾಡ್ತಿದ್ದಾರೆ.
ಸನ್ಮಾ ಸನ್ಮಾನ್ಯ ಅಧ್ಯ
ಒಂದ್ ಸೆಕೆಂಡ್ ಸಂಗಮೇಶ್, ಈಗ ನಾನು ವಿಚಾರ ಅಂತ ಹೇಳಿದ್ರೆ ಒಂದ್ ಸೆಕೆಂಡ್, ಈಗ ಇಲ್ಲಿ ಪರಸ್ಪರ ಚರ್ಚೆ ಆಗುದು ಬೇಡ.
ಸನ್ಮಾ
ನಮ್ಗೆ ಸಮಸ್ಯೆಗೆ ಇವತ್ತು ಪರಿಹಾರ ಸಿಗ್ಬೇಕು. ಒಂದು ಕಡೆ ಕಾನೂನು ಇದೆ, ಇನ್ನೊಂದಕ್ಕೊಂದು ಸಂಪ್ರದಾಯ ಇದೆ. ಈ ದೇಶದಲ್ಲಿ ಕಾನೂನು ತುಂಡು ಮಾಡಬಹುದು, ಸಂಪ್ರದಾಯ ತುಂಡು ಮಾಡ್ಲಿಕ್ಕೆ ಬಹಳ ಕಷ್ಟ ಇರುವಂತ ಪರಿಸ್ಥಿತಿ ಇದೆ. ಎಲ್ಲಾ ಧಾರ್ಮಿಕ ಕೇಂದ್ರದಲ್ಲೂ ಕೂಡ ರಾತ್ರಿ ಹೊತ್ತೇ ನಡೆಯುವಂಥದ್ದು, ಅದು ಎಲ್ಲಾ ಜಾತಿಯಲ್ಲ ಮತ್ತೆ ವರ್ಗದವ್ರದ್ದು ಕೂಡ ಸಾಧಾರಣವಾಗಿ. ಆದ್ರೆ ಕೆಲವೊಂದು ವಿಚಾರದಿಂದಾಗಿ ಅಧಿಕಾರಿಗಳು ಕಾನೂನು ವ್ಯವಸ್ಥೆ ಅಂತ ಇಲ್ಲ, ಅದನ್ನು ಸಕಾರಾತ್ಮಕವಾಗಿ ಚಿಂತಿಸಿ, ಪರಸ್ಪರ ಚಿಂತಿಸಿ ಏದಕ್ಕೆ ಒಂದು ಪರಿಹಾರ ಕೊಡ್ಬೋದು ಅಂತ ನಾವು ಚರ್ಚೆ ಮಾಡಿಕೊಂಡು ಪರಸ್ಪರ ಆ ಕಡೆ ಈ ಕಡೆ ಆರೋಪ ಮಾಡಿ ನಾವು ರಾಜ್ಯಕ್ಕೆ ವಿಚಾರ ತಂದು ಇದಕ್ಕೆ ಪರಿಹಾರ ಸಿಕ್ಲಿಕ್ಕೆ ಸಾಧ್ಯವಿಲ್ಲ.
ಇದು ರಾತ್ರಿ ಹೊತ್ತು ನಡೆಸೋದೇನಪ್ಪ? ಕಾಂತಾನ ಯಾವ್ದು ನಡೆಸ್ತಾರೇನಪ್ಪ? ಊಟಕ್ಕೆ ಹೋಲ ಕೋಲ ಕೋಲ ಸಾಧ್ಯ ಇಲ್ಲ.
ಆದ ಕಾರಣ ಇಲ್ಲಿ ಪಕ್ಷ ರಾಜ್ಯಕ್ಕೆ ಅದೇನು ಕೂಡ ಬೇಡ. ನಮ್ಗೆ ಈ ಜನರಿಗೆ ಸಮಸ್ಯೆ ಆಗ್ತದೆ, ಈ ಸಮಸ್ಯೆಯನ್ನು ಪರಿಹಾರ ಅಂತೇಳಿ ಕಂಡುಕೊಳ್ಳಲಿಕ್ಕೆ ಸರ್ಕಾರದನ್ನು ನೋಡ್ಕೊಳ್ಬೇಕು.
ತಾವು ಸನ್ಮಾನ್ಯ ಅಧ್ಯಕ್ಷರೇ, ತಾಳಪ್ಪ ಒಂದೇ ನಿಮಿಷ, ಒಂದೇ ನಿಮಿಷ.
ಅದೇ ಅವ್ರ ಮಾತು
ಸ- ಸನ್ಮಾ-
ಅದನ್ನ ಹೇಳುದಲ್ಲ, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದಂತ ಅವ್ರು ಹೇಳ್ತಾರೆ ನೋಡಿ.
ಅಬ್ಜೆಕ್ಷನ್ ಮಾಡಿ.
ಆಗೆಲ್ಲ ಅಂದ್ರೆ ಅದನ್ನ ಹೇಳುದು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಇದೆ ಅಂತ ಹೇಳುದು.
ನಮ್ಮ ಶಾಸಕರಿಗೆ ಮಲಗಲಿಕ್ಕೆ ತೊಂದರೆ ಆಗ್ತಾ ಇತ್ತು.
ಅದಕ್ಕೆ ಇಲ್ಲಿ ಯಾರಿಗೂ ಕೂಡ ಪ್ರಾಬ್ಲಮ್ ಇಲ್ಲ.
ಒಳ್ಳೇದಾಯ್ತು, ತಾವು ಹೇಳಿದ್ದು ಒಳ್ಳೇದಾಯ್ತು.
ಸನ್ಮಾನ್ಯ ಅಧ್ಯ-
ಅದು ಒಂದು ತಾರತಮ್ಯ ಅಂತ ಇಲ್ಲ, ಯಾರಿಗೂ ಕೂಡ ಅದು ಎಲ್ಲರಿಗೂ ಒಂದೇ ರೀತಿ ಇದೆ ಕಾನೂನು.
ಒಂದೇ ನಿಮಿಷ. ಸನ್
ಆದ ಕಾರಣ ಇದನ್ನು ಯಾವ ರೀತಿ ಅಂತ ನೋಡಿಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಮಾತಾಡಿರೋದಕ್ಕೆ ನಾನು ಸಹಮತ ಮಾಡ್ತೀನಿ. ಕಾನೂನು ಒಂದ್ ಕಡೆ, ಸಂಪ್ರದಾಯ ಒಂದ್ ಕಡೆ. ನಮ್ಮ ಆ, ಹಳೆ ಮೈಸೂರು ಕಡೆಗಿಂತ ನೀವು ಆ, ಕರಾವಳಿಯಲ್ಲಿ ನೀವು ಕಾನೂನು ಏನ್ ಹೇಳ್ತತೆ, ಹತ್ತು ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂನು ಅಂತ. ನೀವೇನ್ ಮಾಡ್ತೀರಾ? ಕೋಲ ಎಷ್ಟು ಗಂಟೆಗೆ ನಡೆಸ್ತೀರಾ ನೀವು? ತಾ- ಹಾ ತಾವು ಅಲ್ಲ, ಹಾ, ಸ್- ತಾವು ಸ್ಪೀಕರ್ ಆಗಿ ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ, ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ. ಅದು ಶುರುವಾಗದೆ ರಾತ್ರಿ ಹತ್ತು ಗಂಟೆಗೆ.
ಸಂಸ್ಕೃತಿ.
ನಾನು ಒಂದ್ಸರಿ ಹೋಗಿದ್ದೆ,
ಅದೇ ಕೆಲಸ, ಅದೇ ಕೆಲಸ ಸರ್.
ಅದೇ ಕೆಲಸನ ಹೋಗ್ತೀರಾ.
ಏ ಒಂದ್ ನಿಮಿಷ,
ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ ಮಂಗಳೂರು, ಉಡುಪಿ ಈ ಭಾಗದಲ್ಲಿ, ಕ- ಕರಾವಳಿ ಭಾಗದಲ್ಲಿ ಈ ತರದ ಸಂಪ್ರದಾಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಅವತ್ತಿನ ವ್ಯವಸಾಯ, ಅವತ್ತಿನ ಪದ್ಧತಿ, ಜನಗಳ ಸಮಯ ಇವೆಲ್ಲ ನೋಡ್ಕೊಂಡು ದೇವರ ಆರಾಧನೆಯನ್ನ ಮಾಡಿದ್ದಾರೆ. ಇವತ್ತು ಗಣೇಶನ ಹಬ್ಬ ಬರ್ತಾ ಇದೆ. ಬಾಲಗಂಗಾಧರ ಅಂತ ತಿಲಕ್ ಅವರು ಮಾಡಿದಂತ ಈ ಗಣೇಶ ಹಬ್ಬ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ದು.
ಸಾರ್ವಜನಿಕ
ಸೊ ಈ ಗಣೇಶ ಹಬ್ಬದಲ್ಲಿ ನಿಮಗೂ ಗೊತ್ತಿದೆ ಹೇಗೆ ರಸ್ತೆ ರಸ್ತೆಗಳಲ್ಲೂ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ಪೊಲೀಸರು ಅತಿಯಾಗಿ ಮಾಡಿದ್ರಲ್ಲ, ಮೊನ್ನೆ ಚೆಲುವರಾಯಸ್ವಾಮಿ ಏರಿಯಾದಲ್ಲಿ ಹಂಗೆ ಮಾಡಿದ್ರು. ನಮ್ಮನ್ನೇ ಹಿಡ್ಕೊಂಡು ಹೋಗ್ಬಿಟ್ಟು ಗಣೇಶನ್ ಎತ್ಕೊಂಡು ಹೋಗಿ ವ್ಯಾನಲ್ಲಿ ಹಾಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ರು.
ಗಣೇಶನ ಅರೆಸ್ಟ್ ಮಾಡಿ, ಅಲ್ಲ, ಗಣೇಶನ ಅರೆಸ್ಟ್ ಮಾಡಿ.
ಗಣೇಶನ್ನೇ ಅರೆಸ್ಟ್ ಮಾಡ್ಬಿಟ್ರು. ಆ ಪೇಪರಲ್ಲೆಲ್ಲ ಗಣೇಶನ್ಗೆ ಈ ಬ ಇದಾಕಿ ಜೈಲ್ ಹಾಕ್ಬಿಟ್ಟು ಹಾಕಿದ ತರ ಇವರು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡ್ಬಿಟ್ರು ಇವರು. ಏನಾಗ್ತೈತೆ ಅದರಿಂದ? ಈ ತರದ ಈ ಸರಿ ಆದ್ರೂ ಈ ತರದ ಯಾವುದೇ ರೀತಿ ಇದರಿಂದ ನೋಡಿ, ಗಣೇಶ ಹಬ್ಬ ಮಾಡೋರು ಯಾರೋ ಬಿಜೆಪಿಯವರು ಅಂತಲ್ಲ, ಎಲ್ಲರೂ ಮಾಡ್ತಾರೆ. ರಸ್ತೆ ರಸ್ತೆಗಳಲ್ಲಿ ಮಾಡ್ತಾರೆ. ಈ ಕೋಲ ಮಾಡುವಂತವ್ರು ಎಲ್ಲರೂ ಮಾಡ್ತಾರೆ.
ಉರುಸು ನಡೀತದೆ.
ಹಾ, ಎಲ್ಲರೂ ಉರುಸು ಉರುಸ್ ಮಾಡುವಾಗ ನಾನು ನೋಡಿದ್ದೀನಿ, ನಮ್ಮ ಜೆ ಸಿ ರೋಡಲ್ಲಿ ಉರುಸ್ ಮಾಡ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, ಡಿ ಜೆ ಹಾಕೊಂಡು ಬರ್ತಾರೆ. ಅ- ಇದನ್ನ ಕೆಲವು ಸಂದರ್ಭದಲ್ಲಿ ನಾವು ನೋಡಿದ್ದೀರ. ಅದಕ್ಕೆ ಈ ಬಾರಿ ತಾವು ಸಭಾಪೀಠದಿಂದ ಹೇಳಿದ್ದೀರಾ, ಇನ್ನೊಂದ್ಸರಿ ಹೇಳ್ಬಿಟ್ಟು ರಾಜ್ಯದಲ್ಲಿ ಎಲ್ಲೂ ಕೂಡ ಆ
ಕ್ರಿಸ್ಮಸ್ ಕ್ರಿಸ್ಮಸ್ ಹಬ್ಬ ಕೂಡ ರಾತ್ರಿ ಇರ್ತದೆ. ಕ್ರಿಸ್ಮಸ್ ನೈಟ್ ಮಾಸಲ್ಲಿ ಇರ್ತದೆ ರಾತ್ರಿ.
ಹಾ ಅದಕ್ಕೆ ಸರ್ಕಾರ ಕಿವುಡು, ಸ್ವಲ್ಪ ಕಿವುಡು, ಸ್ವಲ್ಪ ಕುರುಡು, ಅದಕ್ಕೋಸ್ಕರ ಆ, ಸ್ವಲ್ಪ ಅವ್ರಿಗೆ ಒಂದ್ ಸ್ವಲ್ಪ ಕನ್ನಡಕ ಹಾಕಿ ಕಾಣೋ ತರ ಮಾಡಿ ಎಲ್ಲೂ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ.
ಮಾತಾಡ್ದಲ್ಲಪ್ಪ, ಅಯ್ಯೋ, ಅಷ್ಟೊಂದು ಮಾತಾಡಿದೀಯಾ, ಕೂಗಾಡಿದೀಯಾ.
ಅಧ್ಯಕ್ಷರೇ, ಇದು ಅಧ್ಯಕ್ಷರೇ, ಇದು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಆಗ್ತಾ ಇದೆ.
ಚರ್ಚೆ ಬೇಡ ಈಗ.
ಮೊನ್ನೆ ನಲವತ್ತು ಐವತ್ತು ಡೆಸಿಬಲ್ಗಿಂತ ಜಾಸ್ತಿ ಇರುವಂತ ಎಲ್ಲಾ ಸ್ಪೀಕರ್ಗಳು ಇವತ್ತು ಸೀಸ್ ಮಾಡಿ ಕೇಸ್ ಮಾಡುವಂತ ಕೆಲಸ ಕಾರ್ಯಗಳು
ಅಧ್ಯಕ್ಷರೇ,
ಆಯ್ತು, ನೀವು
ಮಾಡ್ತಾರೆ.
ಅಧ್ಯಕ್ಷರೇ, ಇರೋವರಲ್ಲಿ ಸಭಾಧ್ಯಕ್ಷರಿದ್ದಾರೆ.
ಹೇಳಿದ್ರಲ್ಲ, ಸಮಸ್ಯೆ ಹೇಳಿದ್ರಲ್ಲ, ಈಗ ಜಾಸ್ತಿ ಹೇಳಿದ್ದಾನೆ ಹೇಳ್ಬೇಡಿ.
ಏ ಒಂದೇ ಮಿನಿಟ್
ಇಲ್ಲ, ಹೇಳಿದ್ದಲ್ಲ ಸಭಾಧ್ಯಕ್ಷ.
ಈಗ ಹೇಳಿದ್ದನ್ನೇ ಹೇಳಿಬೇಡಿ, ಪರಿಹಾರ ಏನಂತ ಕೇಳುವ.
ಸಭಾಧ್ಯಕ್ಷರೇ, ನಾವೊಂದು ಎರಡು ವಿಷಯ ಹೇಳ್ತೇನೆ. ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್.
ಒಂದೇ ನಿಮಿಷ.
ಸಭಾಧ್ಯಕ್ಷರೇ, ಈಗ ಅಲ್ಲ ಅಲ್ಲ ಈಗ ನಮ್ಮ ಹಬ್ಬಗಳನ್ನ ಮಾಡುವಂತ ಸಮಯದಲ್ಲಿ, ಆಯೋಜನೆ ಮಾಡುವಂತ ಸಮಯದಲ್ಲಿ ಭಾರಿ ಒತ್ತಡ ಇಲ್ಲ, ಒಂದು ಮೆಂಟಲ್ ಸ್ಟ್ರೆಸ್ ನಮ್ಗೆಲ್ಲರಿಗೂ ಸಹ.
ಸೇಮ್ ಸೇಮ್ ಸಬ್ಜೆಕ್ಟ್.
ಯಾಕಂತ ಹೇಳಿದ್ರೆ ಪೊಲೀಸರು ಒಂದು ಈ ರೀತಿ ಒಂದು ಕಟ್ತಾರೆ.
ಈ ಲೆಟರ್ ಅಲ್ಲಿ ಹನ್ನೊಂದುವರೆ ಒಳಗೆ ನಿಮ್ಮ ಮೆರವಣಿಗೆನೆಲ್ಲ ಮುಗಿಸ್ಬೇಕು.
ಅದೇ ಹೇಳಿದ್ರಲ್ಲ,
ಒಂದು ಮಿನಿಟ್ ಸರ್, ಹನ್ನೊಂದುವರೆಗೆ ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಎರಡು ಗಂಟೆ ಮೂರು ಗಂಟೆ ಆಗ್ತದೆ ವಿಸರ್ಜನೆ ಮಾಡುವಂತ ಸಮಯದಲ್ಲಿ ಆಗುದಿಲ್ಲ ಸರ್, ಅದು ಕಷ್ಟ ಆಗ್ತದೆ.
ಕರೆಕ್ಟ್ ಕಾನೂನು ಮಾಡಿದೆ ನೀವಲ್ಲ.
ಒಂದು ಈ ಸರ್ ಒಂದೇ ನಾ ವಿಷಯ ಹೇಳ್ತಾ ಇದ್ದೇನೆ, ಒಂದೇ ಮಿನಿಟ್.
ಅದೇ ವಿಚಾರ ಭರತ್,
ಅಲ್ಲ ಅಲ್ಲ, ಬೇರೆ ಬೇರೆ ಇದೆ
ಭರತ್ ಅದೇ ವಿಚಾರ, ಡೈರೆಕ್ಟ್ ಬನ್ನಿ, ಪ್ರಾಬ್ಲಮ್ ಬನ್ನಿ.
ನಾಯಕರೇ ಹೇಳಿದ್ದಾರೆ ಅದನ್ನ.
ಸರ್. ಸಿ ಸಿ ಟಿವಿಯನ್ನ ಕಂಪಲ್ಸರಿ.
ನೀವು ಹರೀಶ್ ಪೂಂಜಾ ಮತ್ತು ವೇದ್ ವ್ಯಾಸರ್ ಏನ್ ಅವ್ರು ಅವ್ರು ಅಲೌ ಮಾಡಿದ್ರೆ ಮಾಡಿಯಪ್ಪ.
ಒಂದು ಮಿನಿಟ್ ಸರ್, ನಾವು ಸಮಸ್ಯೆ ಮಾತಾಡ್ಲಿಕ್ಕೆ ನೀವು ಬಿಡದಿದ್ರೆ ಮತ್ತೆ ಚರ್ಚೆಯಲ್ಲಿ ಮಾಡುದು ನಾವು ಸರ್. ಸಭಾಧ್ಯಕ್ಷರೇ, ಸಿ ಸಿ ಟಿವಿಯನ್ನ ಕಂಪಲ್ಸರಿ ಯಾಕೆ ಹಾಕ್ಬೇಕಂತೆ?
ಅದ್ ಲೀಡರ್ ಆಫ್ ಅಪೋಸಿಷನ್ ನಿಂತ ಹೇಳಿದ್ಮೇಲೆ ನಾವೇ ರೆಸ್ಪೆಕ್ಟ್ ಕೊಟ್ಟು ಹೂ ಅಂತ ಇದ್ದೀವಿ.
ಸಿ ಸಿ ಟಿವಿಯನ್ನ ಒಂದು ಮಿನಿಟ್ ಸರ್, ಸಿ ಸಿ ಟಿವಿಯನ್ನ ಎಲ್ಲಾ ಕಡೆ ಕಂಪಲ್ಸರಿ ಆಗಿ ಎಲ್ಲಾ ಕಡೆ ಹಾಕ್ಲಿಕ್ಕೆ ನಮಗೆ ಕಷ್ಟ ಆಗ್ತಾ ಇದೆ.
ಒನ್ ಸೆಕೆಂಡ್. ಅಲ್ಲಲ್ಲ
ಅದಕ್ಕೆ ನೀವು ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಮೀಟಿಂಗ್ ಅನ್ನ ಕರೀತಾರೆ ಎಲ್ಲರನ್ನ. ಮತ್ತೊಂದು ನಮ್ಮತ್ತೊಂದು ಹತ್ತು ಸಾವಿರ ಕಾರ್ಮಿಕರು ಈ ಲೈಟ್ ಸೌಂಡ್ಸ್ DJ ಸಿಸ್ಟಮ್ ಅಲ್ಲಿ ಕೆಲಸ ಮಾಡುವಂತ ಇರ್ತಾರೆ. ಅವರೆಲ್ಲರೂ ಸಹ ಸಾಲ ಸೋಲ ಮಾಡಿ ಇದನ್ನೆಲ್ಲ ತಗೊಂಡಿರ್ತಾರೆ. ನೀವು ಸಾಯಂಕಾಲ ಬಂದು ಅದನ್ನ ನಿಲ್ಸುದು ಈ ಸರ್ ಒಂದ್ ಎರಡ್ ಮೂರು ದಿನ ಆಗ್ತದೆ. ಮಾತೆತ್ತಿದ್ರೆ ಡೆಸಿಬಲ್ ಅಷ್ಟಿದೆ, ಡೆಸಿಬಲ್ ಇಷ್ಟಿದೆ. ಇವ್ರು ಮೆಷಿನ್ ಅನ್ನು ತಂದು ಡೆಸಿಬಲ್ ಅನ್ನ ಚೆಕ್ ಮಾಡುದಿಲ್ಲ. ಆನ್ ಟಾಪ್ ಆಫ್ that ಈಗ ಬಂದ್ರು ನಿಲ್ಸ್ತಾ ಇದ್ದಾರೆ. ನಾವು ಸೀಸ್ ಮಾಡಿಕೊಂಡು ರೈಲ್ ಇದಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿ ಇಟ್ಟು ಬಿಡ್ತಾರೆ. ನಮ್ಗೆ ಇಲ್ಲಿ ಒಂದು ಒತ್ತಡ ಎಲ್ಲರಿಗೂ ಸಹ. ಹಬ್ಬದ ಒಂದು ವಾತಾವರಣದ ಬದಲಾಗಿ ನಾವು ಸ್ಟ್ರೆಸ್ ಅಲ್ಲಿ ಒಂದು ಒತ್ತ ಸ್ಟ್ರೆಸ್ ಅಲ್ಲಿ ಒಂದು ಮೆಂಟಲ್ ಟೆನ್ಷನ್ ಅಲ್ಲೇ ನಾವು ನಮ್ಮ ಹಬ್ಬವನ್ನ ಮಾತಾಡುವಂತ ಪರಿಸ್ಥಿತಿಯನ್ನ ಎದುರಿಸಿದ್ದೇವೆ.
ಆಯ್ತಾ? ಅಲ್ಲ, ಒಂದು ಹೊಸ ಇದ್ರ ಜೊತೆ ಸೇರ್ಪಡೆ ಏನಂತಂದ್ರೆ, ಒಂದೇ ನಿಮಿಷ, ಒಂದೇ ಇದು ಇದು- ಇದು- ಇದಲ್ಲ ಇದಲ್ಲ ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರೇ, ಶಿಕ್ಷಣ ಇಲಾಖೆನಲ್ಲಿ ಈ ಗಣಪತಿ ವಿಷಯ, ಗಣಪತಿ ಆ, ಏನ್ ನಾವು ಕೂರಿಸ್ತಾ ಇದೀವಿ, ಪ್ರತಿಷ್ಠಾಪನೆ ಮಾಡ್ತೀವಿ, ಶಿಕ್ಷಣ ಇಲಾಖೆದೊಂದು ಸುತ್ತೋಲೆ ಬಂದಿದೆ, ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಯಾವುದೇ ಚಟುವಟಿಕೆಗಳನ್ನು ಮಾಡ್ಲಿಕ್ಕಿಲ್ಲ ಅಂತ.
ಅದನ್ನು
ನಮ್ಮ ಎಲ್ಲಾ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆಗಳ ಆವರಣದಲ್ಲೇ ಗಣಪತಿ ಇಡೋದು ನಾವು. ಈಗ ಗಣಪತಿ ಇಡ್ಲಿಕ್ಕೆ ನಿಮ್ಮ ಬಿ ಒ ಅನುಮತಿ ಕೊಡ್ತಾ ಇಲ್ಲ ಸರ್ಕಾರಿ ಶಾಲೆಗಳ ಆವರಣದಲ್ಲಿ. ನಿಮ್ ಸುತ್ತೋಲೆ ಹಂಗಿದೆ. ದಯಮಾಡಿ ಇದಕ್ಕೆ ಒಂದ್ ಸ್ವಲ್ಪ ರಿಲೀಕ್ಸ್ ರಿಲ್ಯಾಕ್ಸ್ ಮಾಡಿ ಗಣೇಶೋತ್ಸವಕ್ಕೆ ಅವಕಾಶ ಕೊಡಿ. ಕೊಡ್ತಾ ಇಲ್ಲ, ನೀವು ಅದನ್ನ ಆದೇಶ ಮಾಡಿ ಅಧಿವೇಶನದ ಮುಖಾಂತರ. ಇಲ್ಲಾಂದ್ರೆ ಯಾವುದೇ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಗಣೇಶ ಇಡ್ಲಿಕ್ಕಾಗಲ್ಲ.
ಅಲ್ಲೇ ಅಲ್ಲಲ್ಲ ಇವ್ರ ಕೇಳಿ ಶಿವಣ್ಣ, ಒಂದ್
ಸರ್ಕ್ಯುಲರ್ ಇದೆಯಲ್ರಿ, ಕಳಿಸ್ಕೊಡ್ತೀವಿ. ಒಳ್ಳೆ ಕತೆ, ಎಲ್ಲ ಕಡೆಯಲ್ಲಿ ಇಲ್ಲ.
ನೋಟಿಸ್ ಕಾಪಿ ಕೊಡದೆ ನೀವು ಮೆನ್ಷನ್ ಮಾಡ್ತಾ ಇದ್ದೀರಾ.
ಸೆಕೆಂಡ್. ಅಲ್ಲಲ್ಲ ನೋಡಿ, ಅದು ಆದೇಶ ಬಂದಿದೆ ಹೌದು, ಮತ್ತೆ ಶಾಲಾ ಸಮಿತಿ ಅಧ್ಯಕ್ಷರಿಗೆ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ ಅವಕಾಶ ಇದೆ.
ನೀವ್ ಯಾವ ಕೆಲಸ, ನಿಮಗೆ ಯಾವ ಪ್ರಿವಿಲೇಜ್ ಇದೆ?
ಅದು ನೋಟಿಸ್ ಕೊಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ಅಷ್ಟಮಿ ಇಪ್ಪು ಅತನ ಗಣೇಶೋತ್ಸವ ಇಪ್ಪು ಐಟ್ಲ ನಮ್ಮ ಕುಡ್ಲದ ಅಧ್ಯಕ್ಷರೇ, ಅಧ್ಯಕ್ಷರೇ, ಕುಡ್ಲ ಕುಡ್ಲದ
ಆಯ್ತಾ? ಏಳು ಮಂದಿ ಒಂದೇ ಸಬ್ಜೆಕ್ಟ್, ಏಳು ಮಂದಿ ಸೇಮ್.
ಆಯ್ತು, ಮತ್ತೆ ಮತ್ತೆ ಅದೇ ಬೇಡ ಈಗ.
ಒಂಜಿ ನಿಮಿಷ, ಒಂಜೇ ಒಂಜೇ ನಿಮಿಷ. ಇತ್ತೆ ಇತ್ತೆ ನಮ್ಮ ಕುಡ್ಲದ ದಸರಾ ಉಂಡತಿ, ದಸರಾ ಶುರು ಆಪುನ್ನೆ ಬಯ್ಯಾಗ ಆಜು ಗಂಟೆಗೆ, ಅವು ಮುಗ್ಗಿನ ಬಲ್ಪು ಪತ್ತು ಗಂಟೆ
ಅಧ್ಯಕ್ಷ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷ
ಆ ಗೊತ್ತು ಪೂರಕ್ಲ ಇದ್ದ ಮುಖ್ಯ ಪೆಟ್ಟೆ ಹಾಪುಂಡು.
ಆಪುಂಡು. ಅಂಚ ಅಂಚದ್ ಅಂಚದ್ ನಿನ್ನೆ ಒಂಜಿ ಈರ್ಲ ಉಲ್ಲರ್ ಮೂಲ ಅಧ್ಯಕ್ಷ
ಮಾನ್ಯ ಅಧ್ಯಕ್ಷ
ಆವಪ್ಪ
ಅದು ಆಯ್ನದ್ ಬೇಗ ನಿನ್ನೆ
ಮಾನ್ಯ
ಆಯ್ತು, ಸರ್ಕಾರ
ಈ ಜಿಲ್ಲೆ ಸೌಂಡ್
ಅಧ್ಯಕ್ಷ
ಉತ್ತರ ಕೊಡಿ, ಸರ್ಕಾರ ಉತ್ತರ ಕೊರಡೆ,
ಸಿಸ್ಟಮ್ ಒಂಜಿ ಪರಿಹಾರ ಕೊರಡು ಅಂತ ಪನ್ನದು ರಿಕ್ವೆಸ್ಟ್.
ಅಧ್ಯಕ್ಷ ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ
ಉತ್ತರ ಕೊರಡೆ.
ಅಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ದಯಮಾಡಿ
ಆಯ್ತು,
ಅಲ್ಲ, ಸಭಾ ಕಾರ್ಯಕ್ರಮಗಳಿಗೆ ಹಿಂದೂ ಮುಖಂಡರು
ನಮ್ಮ
ಯಾಕೆ ನೀವು ಕೂತ್ಕೊಳ್ಳೋ ಮೇಲೆ
ಬಂದ್ರೆ
ಸನ್ಮಾನ್ಯ
ಸರ್ಕಾರ
ಸಭಾಧ್ಯಕ್ಷರೇ, ನಾನು ಒಂದು
ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ,
ಆಯ್ತು, ಉತ್ತರ ಬರ್ಲಿ ಇವ್ರೆ, ಉತ್ತರ ಬರ್ಲಿ. ಸುಮ್ಮನೆ ರಾಜಕೀಯ ಮಾತುಗಳು ಒಟ್ಟಿಗೆ ಆಗ್ತದಾ?
ಅಧ್ಯಕ್ಷರೇ,
ಕೂತ್ಕೊಳ್ಳಿ.
ವೇದವ್ಯಾಸ್ ಕಾಮತ್ ಒಂಬತ್ತು
ಆ, ಶಿವಾನಂದನ
ಆಯ್ತು, ಸಮಸ್ಯೆ ಪರಿಹಾರ ಕಂಡು
ಅರ್ಜಿ ಒಂಬತ್ತು ಸರ್ತಿ ಎದ್ದಿದ್ದಾನೆ ವೇದವ್ಯಾಸ ಕಾಮತ್.
ಅಧ್ಯಕ್ಷ, ನನಗೆ ತಿಳಿದ ರೀತಿನಲ್ಲಿ ಈ ಒಂದ್ ನಿಮಿಷ.
ಏನಯ್ಯ ನೀನು?
ಆಯ್ತು, ಸಂಗಮೇಶ್,
ಗಣಪತಿಯ ಸಭಾ ಕಾರ್ಯಕ್ರಮಕ್ಕೆ ಹಿಂದೂ ಮುಖಂಡರಿಂದ ನಿರ್ಬಂಧ ಇರ್ತಾರೆ ಸಭಾಧ್ಯಕ್ಷ.
ನಿಮ್ಗೆ ಸಮಸ್ಯೆ ಪರಿಹಾರ ಬೇಡವಾ?
ಅಲ್ಲ, ಪರಿಹಾರ
ಬರೀ ಚರ್ಚೆ ಮಾಡ್ಬೇಕಾ? ಮತ್ತೆ ಅದನ್ನೇ ಚರ್ಚೆ ಕೂತ್ಕೊಳ್ಳಿ ಈಗ.
ಗಣಪತಿ ಕಾರ್ಯಕ್ರಮಗಳಿಗೆ ಸಭಾ ಹಿಂದೂ ಮುಖಂಡರು ನಿರ್ಬಂಧ ಇರ್ತಕ್ಕಂಥ ಕೆಲಸ ಮಾಡ್ತಾರೆ.
ನೋಡುವ, ಆಯ್ತು, ಎಲ್ಲ ಬುದ್ಧಿವಂತರು. ಆಯ್ತು, ಈಗ ಸುಮ್ಮನೆ ಕೂತ್ಕೊಳ್ಳಿ.
ನಿರ್ಬಂಧ ಏರ್ಬಾರ್ದು ಅಂತ.
ನಿಮ್ಗೆ ಇಷ್ಟ ಇದ್ರೆ ಒಂದು ಒಂದು ನಿಮಿಷ.
ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್.
ಏನು ಈಗ?
ಅಧ್ಯಕ್ಷರೇ, ಅಧ್ಯಕ್ಷ, ಒಂದು ಮಿನಿಟ್. ಗೃಹ ಸಚಿವರು ಅಲ್ಲಿಯ ಪೊಲೀಸ್ ಇಲಾಖೆ ಮತ್ತು ಎಸ್ ಪಿಗಳಿಗೆ ನಿರ್ದೇಶನವನ್ನು ಸರ್ಕಾರ ಕೊಡಬೇಕು. ಇಲ್ಲ ಅಂದ್ರೆ ಇದು ಸರಿಯಾಗಲ್ಲ.
ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ತಿಳಿದಂತೆ ಇದೇ ಸದನದಲ್ಲಿ ಯಾವ ನಮ್ಮ ಬಿಜೆಪಿಯ ಸದಸ್ಯರು ಪ್ರಶ್ನೆಯನ್ನು ಎತ್ತಿದಾರೋ, ನನಗೆ ಗೊತ್ತಿದ್ದಂತೆ ಆಜಾನ್ ವಿಚಾರದಲ್ಲಿ ಹನ್ನೊಂದು ಗಂಟೆ ನಂತರ ಇದನ್ನ ಶಬ್ದ ಬಳಕೆನ ನಿಷೇಧ ಮಾಡಬೇಕು ಅನ್ನೋಂಥ ಪ್ರಶ್ನೆ ಎದ್ದವರು ಇವರೇ.
ಹೇಳ್ತೀರಿ?
ಓಕೆ.
ಬೆಳಗ್ಗೆ ಐದು ಗಂಟೆಗೂ ಮಾಡೋದು ತಪ್ಪು ಅಂತ ಪ್ರಶ್ನೆ ಎದ್ದವರು ಇವರು.
ನಿಲ್ಸಿದ್ದೀರಾ ನೀವು?
ಒಂದ್ ನಿಮಿಷ. ಕೆಲವೊಂದು ಕಡೆ ಈ ವಿಚಾರಗಳಲ್ಲಿ ಧಾರ್ಮಿಕ ಆಚರಣೆಗಳಿಗೆ ನಿರ್ದಿಷ್ಟವಾಗಿ ಕಾನೂನನ್ನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಕೆಲವೊಂದು ಕಡೆ ನಡೀತಾ ಇಲ್ಲ. ಆದ್ರೆ ಈ ದೇಶದ ಕಾನೂನನ್ನ ಪಾಲಿಸ್ತಕ್ಕಂಥ ಈ ಸದನ ಕಾನೂನು ಬಾಹಿರವಾದಂತ ವಿಷಯವನ್ನ ಚರ್ಚೆ ಮಾಡೋದೇ ಮೊದಲನೇ ತಪ್ಪು.
ಓಕೆ.
ಇಲ್ಲ, ಕಾನೂನು ಬದಲಾವಣೆ ಪಾರ್ಲಿಮೆಂಟ್
ನೀವು ಹತ್ತು ಗಂಟೆ ನೀವು ಹತ್ತು ಗಂಟೆ
ಕಾನೂನು ಬದಲಾವಣೆ ಇಲ್ಲಿ
ಏ,
ಆ ಪ್ರಶ್ನೆ ಅಲ್ಲ. ನೀವು ಸ್ವೇಚ್ಛಾಚಾರದಲ್ಲಿ ಗುತ್ತಿಗೆ ನೀವು ಹಿಂದೂ ಗುತ್ತಿಗೆದಾರರಲ್ಲ. ನಾವು ಹಿಂದೂಗಳೇ. ನಮಗೂ ಗಣಪತಿ ಬೇಕು. ನಮಗೂ ಶಿವನ ಪೂಜೆ ಮಾಡ್ತೀವಿ. ನಾನು
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ಚರ್ಚೆ ಮಾಡಿ.
ನೀವ್ ಹೇಳ್ದಂಗೆ
ನಾರಾಯಣ ಸ್ವಾಮಿ.
ಆದ್ರೆ ನಿಯಮ ಇದೆ. ಆದ್ರೆ ಬೇಕಾದಕ್ಕೆ ಬಿಡುಗಡೆ,
ಉಂಟಲೆ, ಉಂಟಲೆ, ಉಂಟಲೆ. ಆಯ್ತು, ಆಯ್ತು, ಮಂತ್ರಿ ಉತ್ತರ ಕೊಡ್ಲಿ.
ಇವ್ರು ಹೇಳ್ದಂಗೆ ಕೇಳಂತ ಕಾನೂನು.
ಆಯ್ತು.
ಇವ್ರು ಯಾವ ರೀತಿ ಕಾನೂನು?
ಮಂತ್ರಿ ಆಯ್ತು, ಮಾತಾಡಿದ್ರಲ್ಲ.
ಈ ದೇಶದಲ್ಲಿ ಒಂದೇ ಕಾನೂನು, ಒಂದೇ ಸಂವಿಧಾನ.
ಆಯ್ತು.
ಆ ಸಂವಿಧಾನದ ರೀತಿಯಲ್ಲಿ ನಡಿಬೇಕು
ಆಯ್ತು. ಆಯ್ತು, ಈಗ ಮಂತ್ರಿ
ಇವ್ರು ಮಾತಾಡಕ್ ಆಗಲ್ಲ.
ನಿಲ್ಲೇ.
ಅಧ್ಯಕ್ಷರೇ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ಅವ್ರನ್ನ ನಿಲ್ಸಿ, ಅವ್ರನ್ನ ಅವ್ರನ್ನ ನಿಲ್ಸಿ, ನಾವು ಕೂರ್ತೇವೆ.
ನಿಲ್ಲೇ.
ಅಧ್ಯಕ್ಷರೇ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ನರೇಂದ್ರ ಸ್ವಾಮಿ ಅವ್ರ ಮಾತನ್ನ ನಾವು ಒಪ್ಕೊಳ್ತೀವಿ.
ಆಯ್ತು.
ನಾವು ಸಂಪೂರ್ಣವಾಗಿ ಅವ್ರು ಹೇಳುವಂತ ಮಾತನ್ನ ಸಂಪೂರ್ಣವಾಗಿ ಕಾನೂನನ್ನ ಪರಿಪಾಲನೆ ಮಾಡ್ಲಿಕ್ಕೆ ರೆಡಿ ಇದೀವಿ.
ಆಯ್ತು.
ಏನೇನ್ ಕಾನೂನು ಇದೆಯಾ, ಈ ಅಜಾನ್ ಘೋಷಣೆ ಮಾಡೋದು ನಿಲ್ಸಕ್ಕೆ ರೆಡಿ ಇದಾರ ಸರ್ಕಾರ?
ಆಯ್ತು.
ನಿಲ್ಸಿ. ನಾವ್ ಈ ತಕ್ಷಣದಿಂದ ನಿಮ್ದು ಯಾವ ಸೌಂಡ್ ಬೇಡ ನಮ್ಗೆ. ನಿಮ್ದು ಯಾವ ಪರ್ಮಿಷನ್
ಅದು ಸಮಯ.
ಆಯ್ತು, ಆಯ್ತು.
ಹೌದು, ಧಾರ್ಮಿಕ
ಮಾಡಿ.
ನಾವು
ಆಯ್ತು,
ಎಲ್ಲೆಲ್ಲಿ ಅವಕಾಶಗಳಿದೆ.
ಸ್ವಾಗತಿಸ್ತೀವಿ.
ಈಗ
ಇಷ್ಟು ಕಾನೂನನ್ನ ಗೌರವಿಸುವಂತ ಸರ್ಕಾರವನ್ನ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ.
ನೀವು ಕೇಳ್ರಿ ಅಧ್ಯಕ್ಷರೇ, ಇವರೇನು ಹಿಂದೂ ಧರ್ಮದ
ಆಯ್ತು, ಚರ್ಚೆ ಯಾಕೆ ಮಾಡ್ತೀರ ಅದಕ್ಕೆ?
ಅಲ್ಲ, ಇವರೇ ಚರ್ಚೆ, ಇವರು
ಕುತ್ತಿಗೆ ತಕೊಂಡವ್ರು ಅಲ್ಲ,
ನರೇಂದ್ರ ಆಯ್ತು ಮಾತಾಡಿ.
ಹೇಳಿದ್ದು
ಇವರು
ಬಸಂತಪ್ಪ ಕೂತ್ಕೊಳ್ಳಿ,
ಇದನ್ನ ಚರ್ಚೆ ಮಾಡೋದೇ ತಪ್ಪು.
ಇವರು ಹಿಂದೂ ವಿರೋಧಿಗಳು.
ಕೂತ್ಕೊಳ್ಳಿ.
ಇವ್ರಿಗೆ
ಈಗ ಒಂದ್ ಸೆಕೆಂಡ್ ನಾನು ಸ್ವಾಮಿ ಅವರೇ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್.
ಏ ಒಂದ್ ರೆಡಿ ಕೂತ್ಕೋ.
ಇದನ್ನ ಸಭಾಧ್ಯಕ್ಷರೇ, ನಾವು ಸನ್ಮಾನ್ಯ ಕಾನೂನನ್ನು ಗೌರವಿಸುವಂತ ನರೇಂದ್ರ ಸ್ವಾಮಿ ಅವರು ಅವರು ಮಳವಳ್ಳಿ ಕ್ಷೇತ್ರದಲ್ಲಿ ಇದನ್ನು ಮಾತಾಡ್ಲಿ.
ಕೋನ್ ರೆಡ್ಡಿ ಅವರೇ, ಆಯ್ತು ಈಗ
ಸೌಂಡ್ ಅನ್ನ ನಾನು ನಿರ್ಬಂಧನೆ ಮಾಡ್ತೀನಿ. ಯಾವ ಮಸೀದಿಯಲ್ಲೂ ಅಜಾನ್ ಅನ್ನ ಘೋಷಣೆ ಮಾಡ್ಲಿಕ್ಕೆ ನಾನು ಅವಕಾಶ ಕೊಡಲ್ಲ, ಇದು ಕಾನೂನು ವಿರುದ್ಧವಾಗಿದೆ ಅಂತ ಹೋಗಿ ಘೋಷಣೆ
ಇವ್ರು ಕೇಳಿ ಕೇಳಿ ಇಲ್ಲಿ ಹೇಳ್ತೇನೆ,
ಆಯ್ತು.
ಆಗ
ಎಲ್ಲೂ ಕೂಡ
ಈಗ
ಒಪ್ಕೊತೀವಿ.
ಎಲ್ಲೂ ಕೂಡ ನಿಗದಿತ ಸಮಯನ ಬಿಟ್ಟು ಮಾಡಿದ್ರೆ ಕೇಂದ್ರಲ್ಲೇ ನಿಮಗೆ ಒಂದು ಮಾತು ಹೇಳ್ತೇನೆ, ಇನ್ನೊಂದು ಜವಾಬ್ದಾರಿಯಲ್ಲಿ ನಾನು ಉತ್ತರ ಕೊಡಕ್
ಕಾನೂನನ್ನ ಗೌರವಿಸಂತ, ಸಂವಿಧಾನಕ್ಕೆ ಗೌರವಿಸಂತ ಪ್ರಜಾಪ್ರಭುತ್ವದ ಮಹಾಪ್ರಭು ನರೇಂದ್ರ ಸ್ವಾಮಿ ಅಂತ ನಾವ್ ಹೇಳ್ತೀವಿ.
ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ತಯಾರಿದ್ದೀನಿ. ಮಾನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಅಂತ ನಾನು ಉತ್ತರ ಕೊಡಕ್ ತಯಾರಿದ್ದೀನಿ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ, ನಾನು ಒಂದ್ ಸೆಕೆಂಡ್. ಸಂಗಮೇಶ್, ಸಂಗಮೇಶ್ ಕೂತ್ಕೊಳ್ಳಿ, ಸಂಗಮೇಶ್ ಕೂತ್ಕೊಳ್ಳಿ.
ಏ ಸಂಗಮೇಶ್, ಪಾಯಿಂಟ್ ಮಾತಾಡ್ತೀನಿ.
ಈಗ ನಾರಾಯಣ ನಾರಾಯಣ ಸ್ವಾಮಿ ಅವರೇ, ಈಗ ನೋಡಿ, ಈಗ ಸುರೇಶ್ ಕುಮಾರ್ ಅವರು, ಈಗ ಚರ್ಚೆ ಬೇಡ.
ಅವ್ರಿಗೂ ಕೂಡ ಕೇಳಿ ಸರ್, ಅವ್ರಿಗೂ ಕೂಡ ಕೇಳಿ.
ನಾರಾಯಣ ಸ್ವಾಮಿ ಅವರು ಕೆಲವೊಂದು ಕಾನೂನುಗಳನ್ನು ಇವತ್ತು ಇಲ್ಲೊಂದು ವಿಚಾರ ಆಗೆಲ್ಲ ಕೂಡ ಮೇಲೆ ಕಂಪ್ಲೀಟ್ ಆಗಿ ನಿಂತಿತ್ತು. ಆದ ನಾನು ಈಗಾಗಲೇ ಹೇಳಿದ ಹಾಗೆ ಒಂದು ಕಡೆ ಕಾನೂನು ಇದೆ, ಇನ್ನೊಂದು ಕಡೆ ಸಂಪ್ರದಾಯ ಇದೆ. ಇದರ ಎರಡರ ಮಧ್ಯೆ ನಾವು ಪರಿಹಾರ ಕಂಡುಕೊಳ್ಳಲಿಕ್ಕೆ ನಾವು ಮಾಡು ಪರಸ್ಪರ ಒಬ್ಬರೊಬ್ಬರನ್ನ ಆರೋಪ ಮಾಡೋದು ವಿಚಾರ ಅಲ್ಲ. ಅವತ್ತೊಂದು ಕಾನೂನು ಮಾಡಿದ ಕಾರಣ ಇವತ್ತು ಎಲ್ಲರಿಗೂ ಕೂಡ ಸಮಸ್ಯೆ ಆಗುವಂತ ವಿಚಾರ ಕೂಡ ಆಗಿದೆ. ಎಲ್ಲರಿಗೂ ಕೆಲವೊಂದು ಕಡೆ ಅನುಷ್ಠಾನ ಆಗ್ತದೆ, ಕೆಲವು ಕಡೆ ಅನುಷ್ಠಾನ ಆಗ್ತಾ ಇಲ್ಲ. ಒಂದೊಂದು ಅಧಿಕಾರಿಗಳು ಬಂದು ಅವರಿಗೆ ಬೇಕಾದ ರೀತಿ ಮಾಡಿಕೊಂಡು ಹೋಗ್ತಾರೆ. ಅದಕ್ಕೆ ಸರ್ಕಾರ ಏನ್ ತೀರ್ಮಾನ ತಗೊಳ್ಳೋದ್ರೆ ನೋಡ್ಬೇಕೀಗ. ಸರ್ಕಾರ ತಾವು ಹೇಳಿ.
ನನಗೆ ಭಾವನೆಗಳು, ಕಾನೂನು, ನೀವು ಹೇಳ್ದಂಥ ರೀತಿನಲ್ಲಿ ಕೆಲವೊಮ್ಮೆ ಕಾನೂನನ್ನ ಅನುಸರಿಸೋ ಟೈಮ್ನಲ್ಲಿ ಭಾವನೆಗೂ ತೊಂದರೆ ಆಗದಂಗೆ ಮಾಡ್ಕೊಳ್ಳಿ ಅನ್ನೋದು ಓಕೆ. ಆದರೆ ದುರಂತ ಏನಂದ್ರೆ ಅಪೋಸಿಷನ್ ಲೀಡ್ರು ಇವರು ಉಪಮುಖ್ಯಮಂತ್ರಿ ಆಗಿದ್ದವರು, ನಮ್ಮ ಸ್ನೇಹಿತರು, ಕಾನೂನನ್ನ ಬಿಟ್ಟು ನಮ್ಮ ನರೇಂದ್ರ ಸ್ವಾಮಿ ಅವ್ರು ಹೇಳ್ದಂಗೆ ಚರ್ಚೆ ಅದನ್ನ ನೀವು ಹೇಳಿದ ರೀತಿನಲ್ಲಿ ಹೇಳ್ಬೇಕೇ ವಿನ ಅವ್ರು ಹೇಳ್ತಾರೆ ಈ ಕಾಂಗ್ರೆಸ್ನವ್ರು ಬಂದ್ ಮಾಡಿದ್ದಾರೆ, ನಮ್ಮ ಸರ್ಕಾರ, ನಿಮ್ಮ ಸರ್ಕಾರನೂ ಕಾನೂನು ಪಾಲನೆ ಮಾಡಬೇಕು, ನಮ್ಮ ಸರ್ಕಾರನೂ ಪಾಲನೆ ಮಾಡಬೇಕು, ಕೇಂದ್ರ ಸರ್ಕಾರನು, ಕೇಂದ್ರ ಸರ್ಕಾರದಲ್ಲಿ ರೂಲೇ ತಂದ್ಬಿಡ್ಲಿ, ಯಾವ twenty four hours no restriction ಅಂತ ಹೇಳಿ ಕೇಂದ್ರ ಸರ್ಕಾರ ಸುಪ್ರೀಂ ಸುಪ್ರೀಂ ಕೋರ್ಟ್ಗೆ ಒಂದ್ ನಿಮಿಷ
ನಮ್ ಸರ್ಕಾರ ನಮ್ ಸರ್ಕಾರ ಇರುವಾಗ ಈ ನಿರ್ಬಂಧನೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ ನಾವು.
ಆಯ್ತು, ಅಲ್ಲ
ರಾಜ್ಯ ಸರ್ಕಾರ
ನಮ್ಮ ಕರಾವಳಿ ಸರ್ಕಾರ ಇರುವಾಗ
ಕೇಂದ್ರ ಸರ್ಕಾರ
ಈ ಶಬ್ದ
ಸರ್ಕಾರ ಬಿಡ್ಲಿಲ್ಲ.
ನೋಡಿ ಇದೆಲ್ಲ
ನೀವ್ ಯಾಕೆ ನಿರ್ಬಂಧ?
ಮಾಲಿನ್ಯದ ಆದೇಶ ಮಾಡ್ಬೇಕಾಗಿರೋದು ಕೇಂದ್ರ,
ನಮ್ಮ
ಕೇಳಿ
ಶಬ್ದ ಮಾಲಿನ್ಯದ ಬಗ್ಗೆ
ಸರ್ಕಾರ ಯಾವುದೇ ನಿರ್ಬಂಧನೆ ಮಾಡ್ಲಿಕ್ಕೆ
ಆಯ್ತು,
ಕೂರ್ರಿ
ಆದೇಶ
ಬಿಟ್ಟಿಲ್ಲ ನಾವು.
ಈಗ
ಅಧ್ಯಕ್ಷರೇ, ಇದೇನಿದು?
ಮಾಡ್ಬೇಕಾಗಿರೋದು ಕೇಂದ್ರ ಸರ್ಕಾರ.
ಅವ್ರು ಉತ್ತರ ಕೊಡ್ಲಿ, ಸಿದ್ದು ಸರ್ ಉತ್ತರ ಕೊಡ್ಲಿ.
ಅವ್ರು ಏನ್ ಬೇಕಾದ್ರೂ ಮಾತಾಡ್ಬೋದು, ಉತ್ತರ ಕೊಡೋನಾಗ ಅವ್ರೆಲ್ಲರೂ ಇದ್ದಿದ್ಕೊಂಡ್ರೆ
ಆಯ್ತು, ಉತ್ತರ ಕೊಡ್ಲಿ. ಸಿದ್ದವದೇ ಅವರು ಉತ್ತರ ಕೊಡ್ಲಿ. ನೀವು ಉತ್ತರ ಕೊಡುವ ಮುಂಚೆ ಯಾಕೆ ಮಾತಾಡ್ತೀರಿ?
ನೋಡಿ
ಉತ್ತರ ಕಂಪ್ಲೀಟ್ ಆಗ್ಲಿ.
ನೋಡಿ
ಹಾಗಾದ್ರೆ ಮಂತ್ರಿಗಳು ಉತ್ತರ ಕೊಡುವ ಮುಂಚೆ ನೀವು ಯಾರು ಎದ್ದು ಮಾತಾಡಬೇಡಿ.
ಅಧ್ಯ ಅಧ್ಯಕ್ಷರೇ
ಯಾಕೆಂತ ಹೇಳಿದ್ರೆ ಹಾಗೆ ಮಂತ್ರಿಗಳೇನು ಹೇಳಲಿಕ್ಕೆ ಇಲ್ವಾ? ಎಲ್ಲ ನಿಮ್ಗೆ ಬೇಕು ಹಾಗೆ ಅವರು ಹೇಳ್ಬೇಕಾ? ಅವ್ರು ಅಲ್ಲಿ
ಅಧ್ಯಕ್ಷರೇ.
ಕಾನೂನು ಅಪ್ಲೈ ಮಾಡ್ಬೇಕು ಕೇವಲ ಹಿಂದೂಗಳು ಮಾತ್ರನಾ?
ಪ್ರತಿಪಕ್ಷದಲ್ಲಿ ಕೂತ್ಕೊಂಡು ಪ್ರತಿಭಾ ಕೂತ್ಕೊಂಡು ಏನು ಕೂಡ ಮಾತಾಡ್ಬೋದು, ಎಲ್ಲ ವಿಚಾರ ಹೇಳ್ಬೋದು. ಸರ್ಕಾರ ಉತ್ತರ ಕೊಡುವಾಗ ಅದಕ್ಕೆ ಒಂದು ಸಿಸ್ಟಮ್ಯಾಟಿಕ್ ಉತ್ತರ ಕೊಡಬೇಕಾಗುತ್ತೆ. ಅವ್ರು ಎದ್ದು ಕೆಲವೊಂದು ಶಬ್ದ ವಿಚಾರವನ್ನು ಶಬ್ದ ಮಾತಾಡೋ ಸಂದರ್ಭದಲ್ಲಿ ನೀವು ಆಗಾಗ ಎದ್ದು ಮಾತಾಡಿದ್ರೆ ಇದೇ ಪರಿಹಾರ ಸಿಕ್ಲಿಕ್ಕೆ ಸಾಧ್ಯ ಉಂಟಾ? ಆದ ಕಾರಣ ಕಂಪ್ಲೀಟ್ ಆಗಿ ಉತ್ತರ ಬರಲಿ. ಏನದಕ್ಕೆ ಒಂದು ಬಯಟೆ ಕಂಡುಹಿಡಿಬಹುದು ಅಥವಾ ಮುಖ್ಯ ಚರ್ಚೆ ಮಾಡಿಕೊಂಡು ಗೃಹ ಸಚಿವ ಚರ್ಚೆ ಮಾಡಿಕೊಂಡು ಮಾಡ್ಬೋದು ಅವರು.
ಉತ್ತರ ಬೇಕಾಗಿಲ್ರಿ, ಬರೀ ಮಾತಾಡೋದು.
ಅವಕಾಶ ಇದೆ. ಅದಕ್ಕೆ ನೀವು ಸಪೋರ್ಟ್ ಕೊಟ್ಟು ಮಾಡ್ಬೇಕು ಹೊರತು ಇಲ್ಲಿ ಗೊಂದಲ ಆಗಿ ಅವ್ರು ಆ ಕಡೆ ಹೋಗುದು, ನೀವು ಈ ಕಡೆ ಹೋಗುದು, ಜನರಲ್ಲಿ ಕಷ್ಟದ ಸಿಲುಕುದಾಗ ಏನ್ ಪ್ರಯೋಜನ? ಸಮಾಧಾನ ಇರಿ. ಮೆಲ್ಲ ತಿಂದ್ರೆ ಮುಳ್ಳನ್ನು ತಿನ್ಬಹುದು, ಗಡಿಬಿಡಿ ಮಾಡಿದ್ರೆ ನಿಮ್ಗೆ ಮಾಂಸ ಕುತ್ಕೊಂಡು ತಿನ್ಲಿಕ್ಕೆ ಆಗುದಿಲ್ಲ. ಆ ಸಮಾಧಾನ ಎಲ್ಲರೂ ಕೂಡ.
ಅಧ್ಯಕ್ಷರೇ, ತಾವು ಸಜೆಸ್ಟ್ ಮಾಡಿದ್ದು ಸೂಕ್ತವಾದಂಥ ರೀತಿಯಲ್ಲಿ ಸಜೆಸ್ಟ್ ಮಾಡಿದ್ರಿ. ನಮ್ಮ ಕಾಮತ್ ಅವ್ರು ಇರ್ಬೋದು, ನಾವು ಮಾತಾಡ್ತಿದ್ದಂಗೆನೆ ಜಗಳಕ್ಕೆ ಬೀಳ್ತೀವಿ ಅಂತಂದ್ರೆ ನಾವೇನು ಉತ್ತರ ಕೊಡ್ಬೇಕು ಗೊತ್ತಾಗಲ್ಲ. ಬಟ್ ಅವ್ರು ಮಾತಾಡಿದ ರೀತಿಗಳನ್ನ ನನಗೆ ಅರ್ಥನೇ ಆಗ್ತಾ ಇಲ್ಲ. ಕಾಮತ್ತು ಯಾವ ರೀತಿ ಅವ್ರು ಪ್ರೆಸೆಂಟ್ ಮಾಡಿದ್ರು ಆ ಸಮಸ್ಯೆನ ಅನ್ನೋದನ್ನ ನಾನು ಮತ್ತೆ ರಿಪೀಟ್ ರಿಪೀಟ್ ಮಾಡಿದ್ರೆ ಮತ್ತೆ ಎಲ್ಲ ಇದು ಹೇಳ್ತೀರಾ.
ಆಯ್ತು, ಮುಂದೆ ಹೋಗಿ.
ಸೊ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬ್ಲೇಮ್ ಮಾಡೋದು, ನಿಮ್ ಸರ್ಕಾರ ಬಂದ ಮೇಲೆ ಇದೆಲ್ಲ ಆಗಿದೆ ಅನ್ನೋದು. ಸರ್ಕಾರ ಕಾನೂನು ಹತ್ತು ಗಂಟೆ ಮೇಲೆ ಚುನಾವಣೆ ಆಯೋಗ ಚುನಾವಣೆ ಕ್ಯಾಂಪೇನ್ ಮಾಡಬಾರ್ದು ಅಂತ ಆಯೋಗ ಇರೋದು. ಯಾವುದೇ ಸಭೆ ಸಮಾರಂಭನ ಹತ್ತು ಗಂಟೆ ಮೇಲೆ ಮಾಡಬಾರ್ದು ಅಂತ ಇರ್ತಕ್ಕಂಥದ್ದು, ಮತ್ತು ಸೌಂಡನ್ನು ಸಹ ನಿಷೇಧ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಇದೆ. ಇದರ ಮಧ್ಯದಲ್ಲೂ ಸಹ ಕೆಲವೊಮ್ಮೆ ಕೆಲವು ತಾಲೂಕಿನಲ್ಲಿ ಸಾಂಪ್ರದಾಯಿಕವಾದಂಥ ನಡೀತಕ್ಕಂಥ ವಿಚಾರಗಳು ನಡೀತಾ ಇದ್ದಾವೆ. ಅದು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಎಲ್ಲ ಆಗಲ್ಲ, ಅಲ್ಲಿ ಮಾತ್ರ ಅದಕ್ಕೆ ಕಾನೂನು ರೀತಿಯಲ್ಲಿ ಕೊಡ್ಲಿಕ್ಕೆ ಅವಕಾಶ ಇಲ್ಲದೆ ಇದ್ರೂ ಸ್ವಲ್ಪ ಮಾಡಲಿಕ್ಕೆ ಅವಕಾಶಗಳು ಮಾಡ್ಕೊಂಡು ಹೋಗಿರ್ತಾರೆ. ಬಟ್ ಆದ್ರೆ ಎಲ್ಲಾರು ಒಂದ್ ಕಡೆ ಘರ್ಷಣೆ ಆಗುತ್ತೆ ಅಥವಾ ಕಾನೂನಿನಲ್ಲಿ ಅಡಚಣೆ ಆಗುತ್ತೆ ಅಥವಾ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಪೊಲೀಸ್ ಇಲಾಖೆಯವರು ಕ್ರಮ ಜರುಗಿಸಲೇಬೇಕಾಗುತ್ತೆ. ಇಲ್ಲದೆ ಇದ್ರೆ ನಾಳೆ ಅವರೇ ಜವಾಬ್ದಾರಿ ಆಗ್ತಾರೆ. ಅದಕ್ಕೋಸ್ಕರ ಆದ್ರೆ ಮಾನ್ಯ ಗೃಹ ಸಚಿವರು ಇಲ್ಲಿಲ್ಲ, ಶಿಕ್ಷಣ ಸಚಿವರು ಇಲ್ಲ, ನಮ್ಮ ಸುನೀಲ್ ಅವರು ಒಂದು ಡೈರೆಕ್ಷನ್ ಬಂದಿದೆ ಶಿಕ್ಷಣ ಇಲಾಖೆಯಿಂದ ಅಂತಾರೆ. ಇಬ್ಬರತನೂ ಮಾತಾಡಿ ಸೊ ಸಾಂಪ್ರದಾಯಿಕಕ್ಕೂ ತೊಂದರೆ ಆಗದಂಗೆ ಕಾನೂನಿಗೂ ಸಹ ಯಾವುದನ್ನು ಅಡಚಣೆ ಆಗದಂಗೆ ಮಾಡ್ಕೊಂಡು ಹೋಗ್ತಕ್ಕಂಥದಕ್ಕೆ ಸರ್ಕಾರ ಮಾಡ್ತೀವಿ. ಬಟ್ ಆದ್ರೆ ನೀವು ಈ ತರದ ನಿಲುವಿಗೆ ಬರ್ತಕ್ಕಂಥ ಸೂಕ್ತ ಅಲ್ಲ. ಸೊ ನಮ್ಮ ಅಪೋಸಿಷನ್ ಲೀಡರ್ ಹೇಳಿದ್ರು, ಸುನೀಲ್ ಹೇಳಿದ್ರು, ಅಧ್ಯಕ್ಷರು ಹೇಳಿದ್ರು, ಸರಿ. ನಮ್ಮ ಅಶ್ವಥ್ ನಾರಾಯಣ ಅವ್ರು ಬಿಡಿ, ನಾನು ಇನ್ನು ಮಾತಾಡಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಅವ್ರಿಗೆ ಕೂಗಾಡದೆ ಒಂದು ಪ್ರವೃತ್ತಿ ಅಂತ ಮಾಡೋರಿಗೆ ನಾವೇನು ಹೇಳಲಿಕ್ಕಾಗಲ್ಲ. ಒಬ್ರು ಡಿ ಸಿ ಎಂ ಆಗಿ ಕೆಲಸ ಮಾಡ್ದಂಥವ್ರು ಈ ರೀತಿ ಕೂಗಾಡ್ತಾರೆ ಅಂದ್ರೆ ನಾನೇನು ಉತ್ತರ ಹೇಳಿ ನಾನು ಹೋಗಿ ಮಾತಾಡೋಲ್ಲ ಬಿಡಿ ಬ್ರದರ್, ನೀವು ಹೇಳಿದ ಮೇಲೆ ಮುಗಿದೋಯ್ತು. ಅವರು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡೋಣ, ಅವ್ರು ಏನ್ ಬೇಕಾದ್ರೂ ಕೂಗಾಡ್ಲಿ, ನಾವು ಸಹ ನಿಮ್ ಜೊತೆಲಿ ಕೋಆರ್ಡಿನೇಟ್ ಮಾಡ್ತೀವಿ. ನಮಸ್ಕಾರ.
ಈಗ ಸಭೆ ಮುಂದೆ ಇಡಲಾಗುವಂತ ಕಾಗದ ಪತ್ರಗಳು.